Hello friends, welcome to KANAMADI I A S and K A S YouTube channel. I hope P S I exam ಎಲ್ಲ ಯಾರ್ಯಾರು ಬರೆದಿದ್ರು ಪೇಪರ್ ಒನ್ನನ್ನು ಚೆನ್ನಾಗಿ ಮಾಡಿದ್ದೀರಾ ಅಂತ ಅನ್ಕೋತೀನಿ. ಎಸ್, ಪೇಪರ್ ಟೂ ಅಂತ ಬಂದಾಗ I don't know guys, like ನಿಜವಾಗ್ಲೂ ಈ ಒಂದು ಕೆ ಇ ಎದವರಾಗಿರ್ಬೋದು, ಕೆ ಪಿ ಎಸ್ ಸಿ ಅವರಾಗಿರ್ಬೋದು, ಆಸ್ಪಿರೆಂಟ್ಸ್ ಒಂದು ಯಾವ ಥರ ಓದ್ತಿದ್ದಾರೆ ಆ ಡೈರೆಕ್ಷನ್ ಬಿಟ್ಟೆ ಇವರು ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ. Last time P S I exam conduct ಮಾಡಿದಕ್ಕೂ ಈ ಬಾರಿ P S I exam conduct ಮಾಡಿದಕ್ಕೂ there is no comparison at all. Okay, second paper ಬಗ್ಗೆ ನಾನು ಲಾಸ್ಟ್ಗೆ ಮಾತಾಡ್ತೀನಿ ಫ್ರೆಂಡ್ಸ್. ಸೊ I hope ನಿಮ್ಮದು ಪೇಪರ್ ಚೆನ್ನಾಗಿ ಆಗಿದೆ ಅಂತ. Paper one, particularly paper one, ಅದರೊಳಗೂ ಯಾರ್ಯಾರೆಲ್ಲ ಟೆಸ್ಟ್ ಸೀರೀಸ್ ಎಲ್ಲ ಬರೆದು ಪ್ರಾಕ್ಟೀಸ್ ಮಾಡಿದ್ದೀರಾ, I am sure ನಿಮ್ಮದು ಚೆನ್ನಾಗಿ ಆಗಿರಲಿಕ್ಕೆ ಬೇಕು friends. And that's why I always tell, ನೀವು ಸ್ವಲ್ಪ ಹೆಚ್ಚಿಗೆನೇ ಪ್ರಿಪೇರ್ ಮಾಡಿದರೆ. ಅದಕ್ಕೆ ನಾನು ಒಂದು ಗಂಟೆಗಿಂತ ಕಡಿಮೆ ಯಾವ ಎಸ್ಸೆಗಳನ್ನು ಮಾಡೋಕ್ಕಾಗಿಲ್ಲ. ಯಾಕಂದರೆ ಮಲ್ಟಿ ಡೈಮೆನ್ಷನ್ ಮೇಲೆ ಆ ಇಶ್ಯೂಸ್ಗಳನ್ನು ಚರ್ಚೆ ಮಾಡೋದ್ರಿಂದ ನೀವು ಎಕ್ಸಾಕ್ಟ್ಲಿ ಇದೇ ಟಾಪಿಕ್ ಬರುತ್ತೆ ಅಂತ ಪ್ರೆಡಿಕ್ಟ್ ಮಾಡೋದು ಕಷ್ಟ. ಸೊ ಅದಕ್ಕೆ ನೀವು ಜಾಸ್ತಿ ಟಾಪಿಕ್ಸ್ಗಳನ್ನು ಪ್ರಿಪೇರ್ ಮಾಡಿದಾಗ ನೀವು ಒಂದು ಟಾಪಿಕ್ಕನ್ನು ಇನ್ನೊಂದು ಟಾಪಿಕ್ಕಿಗೆ ಇಂಟರ್ಚೇಂಜ್ ಮಾಡಿ ಆ ಪಾಯಿಂಟ್ಸ್ಗಳನ್ನು ಇಲ್ಲಿ ಉಪಯೋಗ ಮಾಡಿ ಬರಿಬೋದು friends. But still I feel I am definitely lucky because Olympic game ಬಗ್ಗೆ ನಾನು ಒಂದು ಪ್ರಬಂಧವನ್ನು ಮಾಡಿದ್ದೆ. ಆ್ಯಂಡ್ ಆ ವಿಡಿಯೋನ ನೀವು ಕೂಡ ಭಾಳ ಜನ ನೋಡಿದ್ದೀರಾ. ಸೊ ಆ ಒಂದು ವಿಡಿಯೋನ ನೀವು ಲಿಂಕ್ ಮಾಡಿ ಬರಿಬೋದು. ರೀಸೆಂಟ್ಲಿ ಸೈನ್ಸ್ ಯಾರು ವಿಚಾರ ಮಾಡ್ತಾರೆ, ಯಾರು ಕ್ವಶನ್ ಮಾಡ್ತಾರೆ, ಅವರು ಸೈಂಟಿಸ್ಟ್ ಆಗಿರ್ತಾರೆ ಅನ್ನೋ ಯು ಪಿ ಎಸ್ ಸಿ ಎಸ್ಸೆಗಳನ್ನ ಮಾಡಿದ್ದೀನಿ ನಾನು. ಓಕೆ, ಆಲ್ the eight ಎಸ್ಸೆಗಳನ್ನ ಮಾಡಿದ್ದೀನಿ. ಯಾರು ಅದನ್ನು ನೋಡಿದಿರೋ ಡೆಫಿನೆಟ್ಲಿ ನಿಮಗೆ ಹೆಲ್ಪ್ ಆಗ್ತೇವೆ ಗೈಸ್. ಓಕೆ, ಸೊ ಈವನ್ ಒಂದು ಒಂದು ಪ್ರೆಡಿಕ್ಟ್ ಮಾಡೋದು ಕೂಡ ಇವತ್ತು ಹೆಂಗಾಗಿದೆ ಅಂದರೆ ಇಂಡೈರೆಕ್ಟ್ ಆಗಿ ಕೇಳ್ತಾ ಇರೋದು ಕಷ್ಟ ಆಗಿದೆ. ಬಟ್ ಎನಿವೆ ಒಂದು ನಾನು ನಿಮಗೆ ಆ ವಿಡಿಯೋನ ಕೂಡ ತೋರಿಸ್ಬೋದು ಗೈಸ್. ಓಕೆ, ಸೊ ಈ ಒಂದು ಎಸ್ಸೆನ ನಾನು ಮಾಡಿದ್ದೆ, ಒಲಿಂಪಿಕ್ ಪದಕ ಗೆಲ್ಲುವಲ್ಲಿ ಭಾರತ ಹಿಂದೆ ಬೀಳಲು ಕಾರಣಗಳೇನು ಆ್ಯಂಡ್ ಪರಿಹಾರಗಳೇನು. ಓಕೆ, ಸೊ ಇದರ ಪರಿಣಾಮಗಳೇನು, ಪರಿಹಾರ ಉಪಾಯಗಳೇನು, ಸೊ ಅದ್ರ ಬಗ್ಗೆ ಪೂರ್ತಿ ಚರ್ಚೆ ಮಾಡಿದ್ದೆ. ನೀವು ಈ ಪ್ರಬಂಧವನ್ನು ಯಾರ್ಯಾರು ನೋಡಿದಿರೋ ಅವರು ಅದರೊಳಗೆ ನಿಮ್ಮ ಪ್ರಬಂಧದಲ್ಲಿ ಈ ಪಾಯಿಂಟ್ಸ್ಗಳನ್ನು ಹಾಕಿ ಡೆಫಿನೆಟ್ಲಿ ತುಂಬ ಚೆನ್ನಾಗಿರುವಂಥ ಪ್ರಬಂಧವನ್ನು ಬರಿಬಹುದು friends. Okay, so that's why I always told guys, ನೀವು ಹೆಚ್ಚು ಹೆಚ್ಚು ಪ್ರಬಂಧಗಳನ್ನ ಪ್ರಿಪೇರ್ ಮಾಡಿದಷ್ಟು ನಿಮಗೆ ಒಳ್ಳೆಯದು ಅಂತ. ಹಾಂ, ಒಂದು ಎರಡು ದಿನದೊಳಗೆ ಏನು ಐದು ಟಾಪಿಕ್ ಇದ್ದಾವೆ, ಆ ಐದು ಟಾಪಿಕ್ಗಳನ್ನ ನಾನು ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ ಗೈಸ್. ಓಕೆ, ಸೊ ಈ ಐದು ಟಾಪಿಕ್ಗಳನ್ನು ಡಿಸ್ಕಸ್ ಮಾಡಿ ಆ್ಯಂಡ್ ಡೀಟೇಲ್ಡ್ ಆಗಿ ನೀವು ಯಾವ ಥರ ಬರೆದಿದ್ದೀರಾ, ಇನ್ನೂ ಯಾವ ಥರ ಬರಿಬೇಕು ಅನ್ನೋದನ್ನು ನಾನು ನಿಮಗೆ ಹಾಕ್ತೀನಿ. ಇವತ್ತು ಸಾಯಂಕಾಲದವರೆಗೂ ಆದರೆ ಒಂದು ಎರಡು ಆದರೂ ನಾನು ಡೆಫಿನೆಟ್ಲಿ ನಿಮಗೆ ಕೊಡ್ತಾ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ ಫ್ರೆಂಡ್ಸ್. ಫಸ್ಟ್ ಕನ್ನಡದೊಳಗೆ ಹೇಳ್ತೀನಿ ನಾನು. ಓಕೆ, ನೋಡಿ, ಇವು ಯಾವ ಅನ್ಪ್ರೆಡಿಕ್ಟೇಬಲ್ ಅಲ್ಲ ಗೈಸ್. ಮೀನ್ಸ್ ಇವು ಯಾವ ನ್ಯೂಸ್ ಒಳಗಿರಲಿಲ್ಲ, ಅಂಥವೇನೋ ಬೇರೆ ಎಸ್ಸೆ ಕೇಳಿದ್ದಾರೆ ಅಂತ ಇಲ್ಲ. I am telling you honestly, even I am taking it challenging guys. Okay, ನಾನು ಆದಷ್ಟು ಬೇರೆ ಬೇರೆ ಎಸ್ಸೆಗಳನ್ನ ನಮ್ಮ ಪುಸ್ತಕದೊಳಗೂ ಕೂಡ ಕೊಟ್ಟಿದ್ದೀನಿ. But these people are making me crazy further. Okay, ನೋಡುವಂತ್ರಿ. Okay, but yeah, I am very happy ಈ ಥರದ ಒಂದು ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ ಅಂದರೆ ಅಂದರೆ what they are demanding, prepare hard. Okay, ನೀವು ಇನ್ನೂ ಜಾಸ್ತಿ ಪ್ರಿಪೇರ್ ಮಾಡಿ, ನಿಮ್ಮ ಜ್ಞಾನ ಇಲ್ಲಿ ಮ್ಯಾಟರ್ ಆಗ್ತಾ ಇದೆ. ಇಷ್ಟು ದಿನ ಎಕ್ಸಾಮ್ಸ್ ಒಳಗೆ ಸುಮ್ ಸುಮ್ಮನೆ ತುಕ್ಕ ಹೊಡೆದವರೆಲ್ಲ ಪಾಸ್ ಆಗ್ತಿದ್ರು, ಇವಾಗ ಪಾಸ್ ಆಗೋದು ಕಷ್ಟ ಇದೆ ಗೈಸ್. ಓಕೆ, ಎಸ್ಸೆಗಳನ್ನೆಲ್ಲ ತುಕ್ಕ ಹೊಡೆಯೋರು ನಾನು ಮೊದಲೇ ಹೇಳಿದ್ದೀನಿ, ಬೈಪಟ್ ಹಾಕಬೇಡ್ರಿ. Take the point from that essay and write it in your own words ಅಂತಾನೆ ನಾನು ಎಲ್ಲ ವಿಡಿಯೋದೊಳಗೂ ಹೇಳಿದ್ದೀನಿ. You can check it. Okay, so ಫಸ್ಟ್ಗೆ ಭಾರತದ ಆಡಳಿತದಲ್ಲಿ ಲೇಟರಲ್ ಎಂಟ್ರಿ, ಇದನ್ನ ಕೇಂದ್ರ ಸರ್ಕಾರ ತರಲಿಕ್ಕೂ ಕೂಡ ಪ್ರಯತ್ನ ಮಾಡಿತ್ತು ಆ್ಯಂಡ್ ಬೇಡ ಅಂತ ಹೇಳ್ಬಿಟ್ಟು ಕ್ಯಾನ್ಸಲ್ ಕೂಡ ಮಾಡಿದೆ ಫ್ರೆಂಡ್ಸ್. ನಾನು ಒಂದು ಪ್ರಬಂಧದ ವಿಡಿಯೋದಲ್ಲಿ ಲೇಟರಲ್ ಎಂಟ್ರಿ ಬಗ್ಗೆ ಎಕ್ಸಾಂಪಲ್ ಕೊಟ್ಟಿದ್ದೀನಿ. ಏನು ನೋಡಿ, ಅಮೇರಿಕಾದೊಳಗೆ ಈ ಲೇಟರಲ್ ಎಂಟ್ರಿ ಇದೆ. ಸೊ ಹೆಂಗಿದೆ ಅಂದರೆ ನೋಡಿ, ಇಂಡಿಯಾದೊಳಗೆ ಇಪ್ಪತ್ತೊಂದು ವರ್ಷ ಆದಮೇಲೆ ಡಿಗ್ರಿ ಮುಗಿದ್ಮೇಲೆ I A S ಎಕ್ಸಾಮ್ನ ಬರಿಬೋದು. ಬಟ್ ಅಮೇರಿಕಾದೊಳಗೆ ಹಿಂಗಿಲ್ಲ. ಲೇಟರಲ್ ಎಂಟ್ರಿ ಹೆಂಗಿದೆ, ನೀವು ಮೊದಲು ಹತ್ತು ಇಪ್ಪತ್ತು ವರ್ಷ ಎಲ್ಲೋ ಒಂದು ಪ್ರೈವೇಟ್ ಕಂಪ್ನಿ ಒಳಗೋ ಎಲ್ಲೋ ಕೆಲಸ ಮಾಡಿ ಬರ್ರಿ, ಅದು ಆದಮೇಲೆ ನಿಮಗೆ I A S, ನಮ್ಮ ದೇಶದೊಳಗೆ ಹೆಂಗೆ I A S government ಒಳಗೆ ಹೈಯೆಸ್ಟ್ ಹುದ್ದೆಗಳಿದಾವಲ್ಲ, ಆ ಒಂದು ಹುದ್ದೆಗಳನ್ನು ಅವರಿಗೆ ಕೊಡುವಂಥ ಒಂದು ವ್ಯವಸ್ಥೆ ಇದೆ ಗೈಸ್. ಇದನ್ನು ಲೇಟರಲ್ ಎಂಟ್ರಿ ಅಂತ ಕರಿತೀವಿ. ಓಕೆ, ಸೊ ಇದಕ್ಕೆ ಅನುಕೂಲತೆ ಮತ್ತು ಅನಾನುಕೂಲತೆಗಳನ್ನು ಕೇಳಿದ್ದಾರೆ. I am sure, okay, ನಾನು ನಿಮಗೆ ಇದರ ಅನುಕೂಲತೆ ಮತ್ತು ಅನಾನುಕೂಲತೆಗಳನ್ನು ಡೆಫಿನೆಟ್ಲಿ ಡೀಟೇಲ್ಡ್ ಆಗಿ ಹೇಳಿ ನಿಮಗೆ ವಿಡಿಯೋನ ಕೊಡ್ತೀನಿ. ಓಕೆ, ಸೊ that ಇದು ವಾಪಸ್ ಎಕ್ಸಾಮ್ ಒಳಗೆ ಕೇಳ್ತಾರೆ ಅಂತಲ್ಲ guys, but how your approach should be, okay ಅನ್ನೋದಕ್ಕೆ ನಿಮಗೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್, ಸ್ವತಂತ್ರ ಸಂಗ್ರಾಮದಲ್ಲಿ ಸಾಹಿತ್ಯದ ಕೊಡುಗೆ ಅಂತ ಕೇಳಿದ್ದಾರೆ. ಯಾರಿಗೆ ಮಾಡರ್ನ್ ಹಿಸ್ಟ್ರಿ ಚೆನ್ನಾಗಿ ಓದಿದ್ದೀರಾ ಆ್ಯಂಡ್ ಹೆಂಗೆ John Buten Gutenberg, okay, the Bengali ಗೆಜೆಟಿಂದ ಪ್ರಾರಂಭ ಆಗಿದ್ದು, ಇವನ್ ಗಾಂಧೀಜಿಯವರು ಪ್ರಾರಂಭ ಮಾಡಿದಂಥ ಪತ್ರಿಕೆಗಳಾಗಿರ್ಬೋದು, ನ್ಯೂಸ್ ಪೇಪರ್ಗಳಾಗಿರ್ಬೋದು, ಲೋಕಮಾನ್ಯ ತಿಲಕ್ ಅವರಾಗಿರ್ಬೋದು, ಓಕೆ, ಮಾಡರೇಟ್ ಎಕ್ಸ್ಟ್ರೀಮಿಸ್ಟ್, ಇವರೆಲ್ಲರೂ ಕೂಡ ಅವರ ಕೊಡುಗೆಗಳೇನು, ಅವ್ರ ನ್ಯೂಸ್ ಪೇಪರ್ಗಳು ಹೆಂಗೆ ಈ ಸ್ವತಂತ್ರ ಆಗಲಿಕ್ಕೆ ಕೊಡುಗೆಗಳನ್ನ ಕೊಟ್ಟಿದ್ದಾವೆ. Definitely media plays very very important role guys. Media ಬಗ್ಗೆ ಅಂತೂ ನಮ್ಮ ಪುಸ್ತಕದಲ್ಲಿ ನಿಮಗೆ ಒಂದು ಎಸ್ಸೆ ಇದೆ ಆ್ಯಂಡ್ ಅದರೊಳಗೆ ಈವನ್ ಸ್ವತಂತ್ರ ಸಂಗ್ರಾಮದಲ್ಲಿ ಕೂಡ ಮೀಡಿಯಾ ಇಂಪಾರ್ಟೆಂಟ್ ಲೋ ರೋಲ್ ಪ್ಲೇ ಮಾಡಿದೆ ಅಂತ ಇಂಟ್ರೊಡಕ್ಷನ್ ಒಳಗೆ ಬರೆದಿದೆ ಫ್ರೆಂಡ್ಸ್. ಒಂದ್ಸರ್ತಿ ನೀವು ಚೆಕ್ ಮಾಡ್ರಿ. ಸೊ that means exactly ಇದೇ ಎಸ್ಸೆ ಕೊಟ್ಟಿಲ್ಲ, ಬಟ್ ಇಂಟ್ರೊಡಕ್ಷನ್ ಇದರಿಂದ ಸ್ಟಾರ್ಟ್ ಮಾಡಿದೆ. ಎಕ್ಸಾಕ್ಟ್ಲಿ ಕೊಡೋದು ಈಗಿನ ಒಂದು ದಿನಗಳಲ್ಲಿ it's very difficult guys, but ನಿಮಗೆ ಈ ಥರ ಮಲ್ಟಿ ಡೈಮೆನ್ಷನ್ ಮೇಲೆ ಕೊಟ್ಟಾಗ ನಿಮಗೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್, ಅಂತಾರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ಭಾರತದ ಸ್ಥಾನ ಮತ್ತು ಭವಿಷ್ಯದ ಹಾದಿ. ಆ್ಯಸ್ I told you, ನಾನು ಅದು ಆಲ್ರೆಡಿ ಇದನ್ನು ಡೈರೆಕ್ಟಾಗಿ ಈ ಒಂದು ಎಸ್ಸೆನ ನಿಮಗೆ ಏನು ವಿಡಿಯೋನ ಮಾಡಿದ್ದೀನಿ. And even Government of India allocation ಎಷ್ಟು ಮಾಡುತ್ತೆ, ಎಷ್ಟು ಮೆಡಲ್ ಗೆಲ್ತಿದ್ದಾರೆ, ಓಕೆ, ಅದರ ಬಗ್ಗೆ ಕೂಡ ಬರೆದಿದ್ದೀನಿ. ನೀವು ಬೇರೆ ಬೇರೆ ಗೇಮ್ಸ್ಗಳನ್ನು ಹಾಕಿ ಈ ಒಂದು ಪ್ರಬಂಧವನ್ನು ತುಂಬ ಚೆನ್ನಾಗಿ ಬರಿಬೋದು ಫ್ರೆಂಡ್ಸ್. ನೆಕ್ಸ್ಟ್, ವಿಜ್ಞಾನ, ಜನಸಂಖ್ಯೆ ಮತ್ತು ಅಭಿವೃದ್ಧಿ. Okay, very very important essay. ಇದನ್ನ ಬಹಳಷ್ಟು ಜನ ಬರೆದಿದ್ದೀರಾ ಅಂತ ಕೂಡ ನಾನು ಅನ್ಕೋತೀನಿ. ವಿಜ್ಞಾನ ಮತ್ತು ವಿಜ್ಞಾನ, ಜನಸಂಖ್ಯೆ ಮತ್ತು ಅಭಿವೃದ್ಧಿ ಅನ್ನುವಂಥ ಒಂದು ಪ್ರಬಂಧ. Yes, recently U P S C ಒಳಗೂ ಕೂಡ ಕ್ವಶನ್ ಮಾಡಿ ಕಲಿಯುವವನು ವಿಜ್ಞಾನಿ ಆಗಿರ್ತಾನೆ ಅಂತ ಒಂದು ಕ್ವಶನ್ ಇದೆ. ಆ್ಯಂಡ್ ಈವನ್ ಜನಸಂಖ್ಯೆ ಬಗ್ಗೆ ಕೂಡ ನಾನು ಒಂದು ಪ್ರಬಂಧವನ್ನು ಮಾಡಿದ್ದೀನಿ ಫ್ರೆಂಡ್ಸ್. ಆ್ಯಂಡ್ ಸುಸ್ಥಿರ ಅಭಿವೃದ್ಧಿ, ಅಭಿವೃದ್ಧಿ ಬಗ್ಗೆ ಕೂಡ ಅದರೊಳಗೆ ಮಾತಾಡಿದ್ದೀನಿ. ಸಿ, ಕನೆಕ್ಟ್ ಮಾಡಿ ನೀವು ಬರೆಯುವಂಗೆ ಆಗಬೇಕು. I am telling you, exactly ಹಿಂಗೆ ಪ್ರೆಡಿಕ್ಟ್ ಮಾಡೋದು ತುಂಬ ಕಷ್ಟ ಫ್ರೆಂಡ್ಸ್. ಓಕೆ, ನೀವು ಅದೇ ಥರ ಏ ಇಲ್ಲ ನನಗೆ ಎಕ್ಸಾಕ್ಟ್ಲಿ ಬರಬೇಕು ಅಂದರೆ I am really sorry. ನೀವು ಮಾರ್ಕೆಟ್ ಒಳಗಿರುವಂಥ ಎಲ್ಲ ಪುಸ್ತಕನ ತೆಗೆದು ನೋಡ್ರಿ, ಎಲ್ಲ ವಿಡಿಯೋನ ತೆಗೆದು ನೋಡ್ರಿ, at least some wording, some some things are matching directly ಬಂದಿದೆ ಅಂದರೆ I feel that was really good. But yes, now onwards I want to make some more detailed videos. ನಿಮ್ಮ ಎಲ್ಲರ ಸಪೋರ್ಟ್ ಇದ್ದರೆ and definitely I will do it. Okay, ಅದು ಆದಮೇಲೆ ನೋಡಿ, ಕೇಂದ್ರ ಮತ್ತು ರಾಜ್ಯಗಳ ಸಾಮರಸ್ಯದಲ್ಲಿ ರಾಜ್ಯಪಾಲರ ಪಾತ್ರ. Actually I am telling you honestly, ಈ ಒಂದು ಪ್ರಬಂಧವನ್ನು ಈ ಥರದ ಮೇಲೆ, ಗವರ್ನರ್ ರೋಲ್ ಮೇಲೆ ಒಂದು ಪ್ರಬಂಧ ಮಾಡಿ ಸರ್ ಅಂತ ಒಬ್ಬರು ಸ್ಟೂಡೆಂಟು ನನ್ನ ನಂಬರ್ಗೆ ಒಂದು ಎರಡು ಮೂರು ಸರ್ತಿ ಮೆಸೇಜ್ ಕೂಡ ಮಾಡಿದರು friends. Okay, so but actually ನಾನು ಮಾಡಬೇಕು ಅಂದ್ಕೊಂಡವನು ನನಗೆ ಸಮಯ ಕೂಡ ಸಿಗಲಿಲ್ಲ. ಇನ್ನೊಂದು ಏನು ಅಂದ್ಕೊಂಡೆ ಅಂದರೆ, ಗವರ್ನರ್ ರೋಲ್ ಬಂದಾಗ ಇದು ಪೊಲಿಟಿಕಲ್ ಇಶ್ಯೂ ಆಗುತ್ತೆ, ಸೊ ನಾರ್ಮಲಿ ಪೊಲಿಟಿಕ್ಸ್ ಎಲ್ಲ ಕೇಳೋದಿಲ್ಲ ಅಂತಾನೆ ನಾನು ಅಂದ್ಕೊಂಡಿದ್ದು. ಬಟ್ ಎಸ್, ಒನ್ ಇಯರ್ ಪೂರ್ತಿ ಗವರ್ನರ್ ಇಶ್ಯೂ ಜಾಸ್ತಿ ನ್ಯೂಸ್ ಒಳಗಿದ್ದಿದ್ರಿಂದ ಈ ಒಂದು ಪ್ರಬಂಧವನ್ನು ಕೇಳಿದ್ದಾರೆ friends. Okay, I would have done it, I am telling you. Okay, these all the essays ಟಾಪಿಕ್ನ ನಿಮಗೆ ಕೇಳಿದ್ದಾರೆ. Contribution of literature in Indian freedom movement, lateral entry in public administration, pros and cons ಕೇಳಿದ್ದಾರೆ. Olympic related one essay and role of in govern balancing con connections between central and state. I am telling you, these essays are not at all a tough guys, but yes, one or the other time ಒಳಗೆ ನಿಮಗೆ ನ್ಯೂಸ್ ಒಳಗಿರುವಂಥ ಪ್ರಬಂಧಗಳನ್ನೇ ಕೇಳಿದ್ದಾರೆ. ಇವುಗಳನ್ನೆಲ್ಲವನ್ನು ಕೂಡ ಒಂದಂತೂ ನಾನು ಆಲ್ರೆಡಿ ಮಾಡಿದ್ದೀನಿ. Okay, I am not going to touch this one, but remaining four essays ನಾನು ಇಂಡೈರೆಕ್ಟ್ ಆಗಿ ಮಾಡಿದ್ದೀನಿ, ಡೈರೆಕ್ಟ್ ಆಗಿ ಮಾಡಿಲ್ಲ. ಅದನ್ನು ಡೆಫಿನೆಟ್ಲಿ ನಿಮಗೆ ಮಾಡ್ತೀನಿ ಫ್ರೆಂಡ್ಸ್, ಮಾಡಿಕೊಡ್ತೀನಿ. ಆ್ಯಂಡ್ ನಿಮ್ಮ ಎಕ್ಸಾಮ್ಸ್ ಹೆಂಗಾಗಿದ್ದಾವೆ, how was your performance ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಇನ್ನು I will come to paper two. Okay, so paper two was very very different guys. Okay, I don't know, ಮೊನ್ನೆ ಕೆ ಪಿ ಎಸ್ ಸಿ ಎಕ್ಸಾಮಲ್ಲಿ ಆಗಿರ್ಬೋದು, ಈ ಕೆ ಎದವರಾಗಿರ್ಬೋದು, ಯಾಕೆ ತೀರಾ ಇಷ್ಟು ಎಕ್ಸ್ಟ್ರೀಮ್ ಹೋಗ್ತಾ ಇರೋದು. ಆ್ಯಂಡ್ ನನಗನ್ಸುತ್ತೆ ಗೈಸ್, ಇಲ್ಲಿ ಯಾರು ಕ್ವಶನ್ ಪೇಪರ್ ತೆಗ್ಯಾಕ ಕೂತಾರಲ್ಲ ಅವರು ಅವಾಗ ಕ್ವಶನ್ ಪೇಪರ್ ತೆಗ್ದವ್ರು ಬೇರೆ, ಈ ಕ್ವಶನ್ ಪೇಪರ್ ತೆಗ್ದವ್ರು ಬೇರೆ, ಆಮೇಲೆ ಆ ಕ್ವಶನ್ ಪೇಪರ್ ಯಾವ ಥರ ತೆಗಿಬೇಕು ಅಂತ ಪ್ಯಾಟರ್ನ್ ಏನಿದೆಯಲ್ಲ ಅದನ್ನು ಮರ್ತು ಬಿಟ್ಟಿದ್ದಾರೆ ಇವರು. ಓಕೆ, ಸೊ ಪ್ಯಾಟರ್ನ್ ಮರ್ತಿರುವಂಥ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ನ ನೀವು ಬರೀತಾ ಇದ್ದೀರಾ, that is for sure. Even K P S C K A S ಆಗಿರ್ಬೋದು and these K E A people ಆಗಿರ್ಬೋದು, and they are playing with student life guys, if you ask me, because ಒಂದು ಪ್ಯಾಟರ್ನ್ ಇರಬೇಕು, ಆ ಥರ ಒಂದೇನು ಕೇಳಬೇಕು. ಹಾಂ, ಈಜಿ ಟಫ್ ಇರಲಿ, ಓಕೆ, ಒಂದು ಇಪ್ಪತ್ತು ಕ್ವಶನು ಟಫ್ ಇದ್ದಿದ್ದು, ಭಾರಿ ಟಫ್ ಇದ್ದಿದ್ದು ಕೇಳಿ, ಆ್ಯಂಡ್ ಒಂದು ಇಪ್ಪತ್ತು ಕ್ವಶನ್ನು ಈಜಿ, ಓಕೆ, ಇನ್ನೊಂದು ಇಪ್ಪತ್ತು ಕ್ವಶನ್ನು ಮಾಡ್ರೇಟು, ಆ ಥರ ಏನೋ ಮಾಡೋದಿರುತ್ತೆ. ಇದು statement based question P S I exam ಒಳಗೆ ನಾರ್ಮಲಿ ಒಂದು ಹತ್ತು ಅಥವಾ ಇಪ್ಪತ್ತು ಕ್ವಶನ್ ಬಂದಿದೆ, maximum to maximum twenty question ಬಂದಿದೆ ಇಲ್ಲಿವರೆಗೂ ಇತಿಹಾಸದೊಳಗೆ. ಅದು ಯಾವಾಗ P S I five forty five K S ಪಿದವರು conduct ಮಾಡಿದಾಗ. ನನಗನ್ಸುತ್ತೆ ಈ ಎಕ್ಸಾಮ್ನ ಕೆ ಎಸ್ ಪಿದವರೇ ಕಂಡಕ್ಟ್ ಮಾಡಬೇಕಾಗಿತ್ತು guys. And unfortunately because of students strike and ಸ್ಟೂಡೆಂಟ್ಗಳ ಒಂದು ಅಪೋಸಿಷನಿಂದಾಗಿಯೇ ಆ ಒಂದು ಎಕ್ಸಾಮ್ನ ಈ ಕೆ ಇ ಎದವರಿಗೆ ಕೊಟ್ಟಿದ್ದು. ಆ್ಯಂಡ್ ಸರ್ಕಾರಕ್ಕೆ ನಿಜವಾಗ್ಲೂ ನಿಮ್ಮ ಯಾರು ವೆಲ್ಫೇರ್ ಆಗಬೇಕು ಅಥವಾ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಮಾಡಬೇಕು. ಆಮೇಲೆ ಇಲ್ಲಿ ಹೋಗಿ ಕೂತಂಥ ಪಾಪಿ, ಆ ಕ್ವಶನ್ ಪೇಪರ್ ತೆಗೆದಂಥ ಪಾಪಿ, I don't know ಯಾಕೆ ಪಾಪಿ ಅಂತಿದ್ದೀನಿ ಅಂದರೆ, ಒಂದು ಸ್ವಲ್ಪನಾದರೂ ಎಲ್ಲರಿಗೂ ಕೂಡ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಆಗುವಂಗೆ ಒಂದು ಕ್ವಶನ್ ಪೇಪರ್ನ ತೆಗಿಬೇಕು ಗೈಸ್. ಬಟ್ ಅದನ್ನು ಮಾಡ್ತಾ ಇಲ್ಲ ಅವರು. ಓಕೆ, ಆ್ಯಂಡ್ ನನಗನ್ಸುತ್ತೆ ಅವ್ರಿಗೆ ಗೊತ್ತು ಸ್ಟೂಡೆಂಟ್ಸ್ ಏನು ಮಾಡ್ತಾರೆ, ಅವ್ರು ಭಾಳ ಆದರೆ ಸ್ಟ್ರೈಕ್ ಮಾಡ್ತಾರೆ, ಅದು ಮಾಡ್ತಾರೆ ಅಂತ ಹೇಳಿಬಿಟ್ಟು ಇವರು ಈ ಥರ ಎಲ್ಲ ಬಿಹೇವ್ ಮಾಡ್ತಿರ್ಬೋದು. ಆ್ಯಂಡ್ ಡೆಫಿನೆಟ್ಲಿ ಗೈಸ್, ಇವರು ಕೂಡ ಕಾಂಪಿಟೇಟಿವ್ ಎಕ್ಸಾಮಿಂದ ಪಾಸ್ ಆಗಿ ಹೋಗಿರ್ತಾರೆ. ಆ್ಯಂಡ್ ಇಂಥ ಒಂದು behaviour and I don't know like ನಾವು ಅವ್ರಿಗೆ ಅವ್ರಿಗೆ ನೈತಿಕವಾಗಿ ಹೆಂಗೆ ಇದು ಸರಿ ಅನಿಸುತ್ತೆ ನನಗೆ ಗೊತ್ತಿಲ್ಲ. ನನ್ನ ಪ್ರಕಾರ ನೈತಿಕವಾಗಿ ಇದು ತಪ್ಪು guys. And as far as translation and precis is concern, paper ಒನ್ನಲ್ಲಿ ಟ್ರಾನ್ಸ್ಲೇಷನ್ನ ನೋಡಬೇಕು ಅಂದರೆ ಬಹಳಷ್ಟು ಜನ ವಿದ್ಯಾರ್ಥಿಗಳು ನನಗೆ ಫೋನ್ ಮಾಡಿ ಹೇಳಿದರು, sir translation was big, okay, ದೊಡ್ಡದಿತ್ತು. S, of course ನಾನು ನಾನು ಎಕ್ಸಾಮ್ ಕಂಡಕ್ಟ್ ಮಾಡಿದ್ರೊಳಗೆ ಬಹಳಷ್ಟು ವಿದ್ಯಾರ್ಥಿಗಳು ನನಗೆ ಬೈದಿದ್ದಾರೆ guys. Okay, literally I am telling you, ನಮ್ಮ ಮನೆ ಹತ್ರ ನಾನು ವಾಕ್ ಮಾಡ್ತಿರ್ಬೇಕಾದ್ರೆ ಧಾರವಾಡದಲ್ಲಿ ನಾನೇ ಕೇಳಿಸ್ಕೊಂಡಿನಿ, ಕೆಲವೊಂದು ವಿದ್ಯಾರ್ಥಿಗಳು ನನಗೆ ಹೆಂಗೆ ಬೈದಿದ್ದಾರೆ ಅಂದರೆ, ಅಷ್ಟು ದೊಡ್ಡ ಟ್ರಾನ್ಸ್ಲೇಷನ್ ಕೊಡ್ತಾರೆ ಇವರು, ಅದು ಯಾರಿಗೆ ಯಾರಿಗೂ ಉಪಯೋಗ ಆಗುತ್ತೆ, ಹುಡುಗರಿಗೆ ಡಿಮೋಟಿವೇಶನ್ ಆಗುತ್ತೆ ಅಂತ ಕೂಡ ಬೈದಿದ್ದಾರೆ, ಮೆಸೇಜ್ ಹಾಕಿದ್ದಾರೆ, ಸರ್ ಅಷ್ಟು ಟ್ರಾನ್ಸ್ಲೇಷನ್ ಕೊಡ್ತೀರಿ ನೀವು, ಅದು ಎದಕ್ಕೆ ಉಪಯೋಗ ಅಂತ ಹೇಳ್ಬಿಟ್ಟು. ನಿಮಗೆ ಟ್ರಾನ್ಸ್ಲೇಷನ್ ಮಾಡೋಕ್ಕೆ ಬರಲಿಲ್ಲ ಅಂದರೆ ಅದಕ್ಕೆ ನನ್ನ ಬ್ಲೇಮ್ ಮಾಡಬಾರ್ದು ಗೈಸ್. ಈಗ ಕೆ ಇ ಎದವರು ನಿಮಗೆ ಒಂದು ಪೇಜ್ ಮೇಲೆ ಟ್ರಾನ್ಸ್ಲೇಷನ್ ಕೊಟ್ಟಿದ್ದಾರಲ್ವ, are you happy ನಾವು? ನನ್ನ ಉದ್ದೇಶ ಇಷ್ಟೇ, ನೀವು ಹಾರ್ಡಾಗಿ ಪ್ರಿಪೇರ್ ಮಾಡಿರಿ. ಈವನ್ ಸೆಕೆಂಡ್ ಪೇಪರ್ ನಾನು ಹೇಳ್ತಾ ಇದ್ದೀನಿ, it was tough, but what can you do? Okay, you tell me. Okay, as a students ಆಗಿ ನೀವೇನು ಮಾಡೋಕ್ಕಾಗುತ್ತೆ ಗೈಸ್? Because government exams ನೀವು ಒಂದು ಜಾಬ್ ಸಿಗಲಿ ಅಂತ ಬರಿತಿರ್ಬೇಕಾದ್ರೆ ಆ್ಯಂಡ್ ನಾವು ಅಂಥ ಲೀಡರ್ಸ್ಗಳನ್ನ ಅಪಾಯಿಂಟ್ ಮಾಡ್ತಿದ್ದೀವಿ, ನಾವು ಅಗೇನ್ ಆ್ಯಂಡ್ ಅಗೇನ್ ಅಂಥ ಲೀಡರ್ಸ್ಗಳನ್ನು ಎಲೆಕ್ಟ್ ಮಾಡ್ತಿದ್ದೀವಿ. ಆ್ಯಂಡ್ ಸಿಲೆಬಸ್ ಗೊತ್ತಿಲ್ಲದೆ ಇರುವಂಥ, ಎಕ್ಸಾಮ್ ಪ್ಯಾಟರ್ನ್ ಗೊತ್ತಿಲ್ಲದೆ ಇರುವಂಥ ಒಂದು ಆಫೀಸರ್ಸ್ಗಳು ಹೋಗಿ ಈ ಒಂದು ಬಾಡಿಗಳಲ್ಲಿ ಕೂತಿದ್ದಾರೆ, ಮತ್ತೇನು ಮಾಡ್ತಾರೆ? ಓಕೆ, ಪ್ಯಾಟರ್ನ್ ಏನು, ಹೆಂಗೆ ಕೇಳಬೇಕು ಕ್ವಶನ್ಸ್ನ, ಅಟ್ಲೀಸ್ಟ್ ಮಾಡ್ರೇಟ್ ಆಗಿ ಕೆಲವೊಂದಿಷ್ಟು ಕ್ವಶನ್ನ, I don't know like ಇವರೆಲ್ಲ ಏನು ವಿಚಾರ ಮಾಡಿ ಕ್ವಶನ್ ತೆಗಿತಾರೋ ಆ್ಯಂಡ್ ಬೇಕಾಬಿಟ್ಟಿ ಕ್ವಶನ್ ತೆಗಿತಾರೋ ಅಥವಾ ಇವರು ಇವ್ರು ಕ್ವಶನ್ ತೆಗ್ದಿದಾರೋ ಅಥವಾ ಯಾರ ಕಡೆಯಿಂದ ತೆಗಿಸ್ತಾರೋ. ಇನ್ನೂ ನಾನು ಪೂರ್ತಿ ಸೆಕೆಂಡ್ ಪೇಪರ್ನ ಅನಲೈಸ್ ಮಾಡಿಲ್ಲ ಫ್ರೆಂಡ್ಸ್. ಆ್ಯಂಡ್ ಅನಲೈಸ್ ಮಾಡಿದ ಮೇಲೆ I will try to make one video. But paper one ನನ್ನ ಕನ್ಸರ್ನ್ ಆಗಿತ್ತು. ಪ್ರಿಸೈಸ್ ರೈಟಿಂಗ್ ಎನಿವೆ ಅದನ್ನು ಕೂಡ ನಾರ್ಮಲ್ ಇತ್ತು ಅಂತ ಯಾರು ನಮ್ಮ ವಿದ್ಯಾರ್ಥಿಗಳು ಡೈಲಿ ಪ್ರಾಕ್ಟೀಸ್ ಮಾಡ್ತಿದ್ರೋ, ಇಲ್ಲಿ ಬಂದು ಡೈಲಿ ಪ್ರಾಕ್ಟೀಸ್ ಮಾಡಿದಾರೋ ಅವ್ರು ಹೇಳಿದ್ದಾರೆ ಗೈಸ್, I am sure ಅವರು ಚೆನ್ನಾಗಿ ಮಾಡೇ ಇರ್ತಾರೆ. ಪೇಪರ್ ಒನ್ನಲ್ಲಿ ಯಾರ್ಯಾರು ಬಂದು ಇಲ್ಲಿ ಪ್ರಾಕ್ಟೀಸ್ ಮಾಡಿದ್ದಾರೆ ನೀವು ಚೆನ್ನಾಗಿ ಮಾಡೇ ಇರ್ತೀರ. ಕಮೆಂಟ್ ಬಾಕ್ಸಲ್ಲಿ ಹೇಳ್ರಿ ನಿಮಗೆ ಅದು ಹೆಂಗೆ ಹೆಲ್ಪ್ ಆಗಿದೆ. Okay, so and direct predict ಮಾಡೋದು ಕಷ್ಟ, ಬಟ್ ಒಂದಾದರೂ ಪ್ರೆಡಿಕ್ಟ್ ಮಾಡಿದ್ದು ಬಂದಿದ್ದಕ್ಕೆ ನನಗೆ ತುಂಬ ಖುಷಿ ಇದೆ guys. And paper two is definitely it is worst paper, I don't know, but ಯಾರು ಮ್ಯಾಕ್ಸಿಮಮ್ ಕ್ವಶನ್ಸ್ಗಳನ್ನು ಅಟೆಂಡ್ ಮಾಡಿದ್ದೀರಾ, ಈವನ್ ಓದೋದು ಕೂಡ ಕಷ್ಟ ಆಗಿತ್ತು ಸರ್, ಒಟ್ಟು ಕ್ವಶನ್ಸ್ ಎಲ್ಲ ಓದೋಕ್ಕಾಗಿಲ್ಲ ಅಂತಲೂ ಕೂಡ ಕೆಲವೊಂದು ಜನ ಸ್ಟೂಡೆಂಟ್ಸ್ ನನಗೆ ಹೇಳಿದ್ದಾರೆ ಫ್ರೆಂಡ್ಸ್. ಆ್ಯಂಡ್ ಎಫ್ ಕೋರ್ಸ್ ಅಲ್ಲಿ one and half hour time ಇದೆ, ಆ ಟೈಮ್ ಒಳಗೆ ಹೆಂಗೆ ರೆಸ್ಪಾಂಡ್ ಮಾಡೋಕ್ಕಾಗುತ್ತೆ ಕ್ವಶನ್ ಪೇಪರ್ಗೆ, ಆ ಕ್ವಶನ್ಸ್ಗೆ ಓದಿ ಆಮೇಲೆ one only, two only, three only ಅಂತ ಕ್ವಶನ್ಸ್ ಇದ್ದಾಗ it's it is very tough guys. Okay, and I am sure P S I exam ಬರೆದಂಥ ವಿದ್ಯಾರ್ಥಿಗಳು ಸಿಕ್ಕಾಪಟ್ಟೆ ಡಿಸಪಾಯಿಂಟ್ ಆಗಿದ್ದೀರಾ. ಬಟ್ ನನ್ನ ಪ್ರಕಾರ ಡಿಸಪಾಯಿಂಟ್ ಆಗಬೇಡ್ರಿ, ಆಗು ಆಗಲಿಕ್ಕೆ ನೀವು ಕಾರಣ ಅಲ್ಲ, ಡಿಸಪಾಯಿಂಟ್ ಆಗುವಂಥದ್ದು ಏನೂ ಇಲ್ಲ ಫ್ರೆಂಡ್ಸ್. ಎದಕ್ಕಂದರೆ ಡಿಸಪಾಯಿಂಟ್ ಆಗಲಿಕ್ಕೆ ನೀವು ಕಾರಣ ಅಲ್ಲ. ಓಕೆ, ನೀವು ಓದಿದ್ದೀರಾ, ಬಟ್ ಕ್ವಶನ್ ಪೇಪರ್ ಹಂಗೆ ಬಂದಾಗ ನಿಮ್ಮ ನೀವು ಏನೂ ಮಾಡೋಕ್ಕಾಗೋದಿಲ್ಲ. ಆ್ಯಂಡ್ ನನಗನ್ಸುತ್ತೆ ಬೆಟರ್ ಆಪ್ಷನ್ಸ್ ನೀವು ನೆಕ್ಸ್ಟ್ ಟೈಮ್ ಯಾರು ಕೂಡ ಒನ್ ವರ್ಡಿನ ಕ್ವಶನ್ಸ್ಗಳನ್ನ ಓದಕ್ಕೆ ಹೋಗಬೇಡ್ರಿ, ಬರೀ ಮೇಲ್ ಮೇಲಿಂದ ಓದಕ್ಕೆ ಹೋಗಬೇಡ್ರಿ, ಡೀಟೇಲ್ ಆಗಿ ಸೀರಿಯಸ್ ಆಗಿ ಒಂದು ಓಕೆ ಒಂದು ವಿಷಯವನ್ನು ಮಲ್ಟಿಪಲ್ ಡೈಮೆನ್ಷನ್ ಮೇಲೆ ಓದಿ. ಓಕೆ, ಸೊ ಅದು ಮಾತ್ರ ನಿಮಗೆ ಹೆಲ್ಪ್ ಆಗುತ್ತೆ ಕಾಂಪಿಟೇಟಿವ್ ಎಕ್ಸಾಮ್ ಕ್ರ್ಯಾಕ್ ಮಾಡೋಕ್ಕೆ. And translation upcoming P S I ಎಕ್ಸಾಮ್ಗೆ ಯಾರ್ಯಾರು ಪ್ರಿಪೇರ್ ಮಾಡೋರಿದ್ದೀರೋ it's okay, ನೀವು ಟ್ರಾನ್ಸ್ಲೇಷನನ್ನು ಈಗಿನಿಂದ ಪ್ರಾಕ್ಟೀಸ್ ಮಾಡೋಕ್ಕೆ ಶುರು ಮಾಡಿ ಫ್ರೆಂಡ್ಸ್. ಆ್ಯಂಡ್ ಇವನ್ ಎಸ್ಸೆಗಳನ್ನು ಒಂದು ಎರಡು ಅಲ್ಲ ಭಾಳಷ್ಟು ಎಸ್ಸೆಗಳನ್ನು ಬರೀರಿ, ನಿಮಗೆ ಡೆಫಿನೆಟ್ಲಿ ಹೆಲ್ಪ್ ಆಗ್ತವೆ. ವಿವಿಧ ಎಸ್ ವಿವಿಧ ಒಂದು ಸಬ್ಜೆಕ್ಟ್ ಮೇಲೆ ನೀವು ಪ್ರಿಪೇರ್ ಆದಾಗ ನಿಮಗೆ ಹೆಲ್ಪ್ ಆಗುತ್ತೆ. ಓಕೆ, ಸೊ ಭಾಳ ಎಸ್ಸೆ ಬರೆದಾಗ ನೀವು ಆ ಪಾಯಿಂಟ್ಸ್ಗಳನ್ನ ಇಂಟರ್ಚೇಂಜ್ ಮಾಡಿ ಬರಿಬೋದು ಫ್ರೆಂಡ್ಸ್. ಓಕೆ, ಒಂದು ಎರಡು ಎಸ್ಸೆ ಇದ್ದಾವೆ, these are out of box ಅನ್ನೋ ಥರ ಕೇಳಿದ್ದಾರೆ. ಅಂದರೆ ನಾನು ಮಾಡಿಲ್ಲ ಈ ಎಸ್ಸೆಗಳನ್ನು. Like lateral entry, yes I know lateral entry because I prepared for civil services. ನನಗೆ ಲ್ಯಾಟ್ರಲ್ ಎಂಟ್ರಿ ಬಗ್ಗೆ ಕೂಡ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನಲ್ಲಿ ನಾನು ಓದಿದ್ದೀನಿ, ಬಟ್ ಕ್ವಶನ್ಸ್ ಈ ಪ್ರೆಡಿಕ್ಟ್ ಮಾಡಿರಲಿಲ್ಲ ನಾನು, ಬಟ್ ಅವು ಬಂದಿದೆ. ಉಳ್ಕಿದ್ದು directly or indirectly I have done all the videos. Okay, and directly ಕೂಡ ಮಾಡಿದ್ದೀನಿ. ಸೊ ಅದಕ್ಕೆ ನನಗೆ ಖುಷಿ ಇದೆ ಗೈಸ್. I hope ಯಾರು ಯಾರು ಫಾಲೋ ಮಾಡಿದ್ದೀರಾ, ಯಾರು ನೀವು ವಿಡಿಯೋಗಳನ್ನ ನೋಡಿದ್ದೀರಾ, ನಿಮಗೂ ಕೂಡ ಇವು ಸಹಾಯ ಆಗಿದ್ದಾವೆ ಅಂತ ನನಗನ್ಸುತ್ತೆ. ಆ್ಯಂಡ್ ಓನ್ಲಿ ನಾಲೆಜ್ ನೀವು ಗೇನ್ ಮಾಡಿದಾಗ ನಿಮಗೆ ಹೆಲ್ಪ್ ಆಗುತ್ತೆ guys. No need to follow any pattern. Okay, pattern ಅಂದರೆ ಎಸ್ಸೆ ಹೆಂಗೆ ಬರಿಬೇಕು, ಯಾವ ಥರ ಇರುತ್ತೆ, ಒಂದು ವಿಷಯವನ್ನು ಹೆಂಗೆ ಡೆವಲಪ್ ಮಾಡಬೇಕು ಅನ್ನೋದನ್ನು ನಾವು ನಮ್ಮ ಪುಸ್ತಕದೊಳಗೂ ಕೂಡ ಕೊಟ್ಟಿದ್ದೀವಿ. ಬಟ್ ಎನಿವೆ, ಈಗ ಮತ್ತೆ ಯಾವ್ಯಾವ ಹೊಸ ವಿಷಯಗಳು ಬರ್ತವೆ ಅವಕ್ಕೂ ಕೂಡ ನೀವು ಪ್ರಾಕ್ಟೀಸ್ ಮಾಡಿರಿ. And last one year two ಇಯರಿಂದ news ಒಳಗಿರುವಂಥ ವಿಷಯಗಳನ್ನ ನಾನು ಪ್ರೆಡಿಕ್ಟ್ ಮಾಡಿ ಕೂಡ ಹಾಕಿದ್ವಿ. ಓಕೆ, ಬಟ್ ಡೈರೆಕ್ಟಾಗಿ ಬಂದಿಲ್ಲ, ಬಟ್ ಇಂಡೈರೆಕ್ಟಾಗಿ ಡೆಫಿನೆಟ್ಲಿ ಬಂದಿದ್ದಾವೆ ಫ್ರೆಂಡ್ಸ್. ಸೊ ಆ ಒಂದು ಕಂಟೆಂಟ್ ನಿಮಗೆ ಹೆಲ್ಪ್ ಆಗಿದೆ ಅಂತ ನನಗನ್ಸುತ್ತೆ. ಆ್ಯಂಡ್ ಕಂಟಿನ್ಯೂ ಮಾಡಿ. Yes, you by evening at least one or two ಎಸ್ಸೆಗಳನ್ನ ನಾನು ಮಾಡಿ ನಿಮಗೆ ಹಾಕ್ತೀನಿ. So that even upcoming exam ಬರೆಯೋರ್ಗೂ help ಆಗಲಿ. ಇವನ್ ನೀವು ಯಾರ್ಯಾರೆಲ್ಲ ಬರೆದಿದ್ರು ನಿಮ್ಮ ಪಾಯಿಂಟ್ಸ್ಗಳು ಸರಿಯಾಗಿದ್ದಾವೆ ಅಂತ ಇಲ್ಲೋ ಅಂತ ನಿಮಗೆ ನೋಡ್ಕೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ. ಆಮೇಲೆ ಯಾವ್ಯಾವ ಮತ್ತೆ ಯಾವುದಾದ್ರೂ ನಿಮಗೆ ಟಾಪಿಕ್ ಬೇಕು ಅನಿಸಿದರೆ ನಿಮ್ಮ ಅನಿಸಿಕೆನ ಶೇರ್ ಮಾಡ್ಕೊಳ್ಳಿ. ಎಕ್ಸಾಮ್ ನಿಮ್ದು ಹೆಂಗಾಗಿದೆ, ನಿಮಗೆ ಕ್ಲಾಸು ಬುಕ್ಕು ಹೆಲ್ಪ್ ಆಗಿದೆಯಾ, ಓಕೆ, ಸೊ ಅನ್ನೋದನ್ನು ಶೇರ್ ಮಾಡ್ಕೊಳ್ಳಿ. ಹಾಂ, ಆಮೇಲೆ ನೆಗೆಟಿವ್ ಆಗಿ ಬರೆಯುವಂಥ ಅವಶ್ಯಕತೆ ಇಲ್ಲ friends. I know that. Okay, negative ಆಗಿ ಯಾರೂ ಬರೆಯೋಕ್ಕೆ ಹೋಗಬೇಡ್ರಿ. Don't hate, because hate is not going to help. Okay, ನಿಮಗೆ ಇಲ್ಲ ನನಗೆ ಯೂಸ್ ಅನ್ನಿಸ್ಲಿಲ್ಲ ಅಂತ ಅನಿಸುತ್ತಾ, okay, leave it. Okay, don't watch. Okay, don't ever watch my videos, because one hour one and half hour video ಮಾಡಿ ಇಷ್ಟು ಡೈಮೆನ್ಷನ್ ಮೇಲೆ ಇಷ್ಟು ಪಾಯಿಂಟ್ ಕೊಟ್ಟ ಮೇಲೂ ನಿಮ್ಗೆ ಹಂಗೆ ಅನಿಸುತ್ತೆ ಅಂದರೆ only God can save yes save you. Okay, I cannot do anything. I did all sorts of essay guys, and ನೀವು ನೋಡಿಲ್ಲ ಅಂದರೆ ಇನ್ನೊಂದು ಸರ್ತಿ ನೋಡ್ರಿ. And I hope, okay, be cool, because ಇವತ್ತು ನಿಮ್ಗೆ ಏನೂ ಗೊತ್ತಾಗೋದಿಲ್ಲ. ಯಾರಿಗೂ ಕೇಳಕ್ಕೆ ಹೋಗಬೇಡ್ರಿ ನಿಮ್ಮ ಎಕ್ಸಾಮ್ ಹೆಂಗಾಗಿದೆ, ನಿಮ್ಮ ಎಕ್ಸಾಮ್ ಹೆಂಗಾಗಿದೆ ಅಂತ, because unnecessary nobody knows guys. Honest ಆಗಿ ಯಾರು ಹುಡುಗರು ಹೇಳಿದ್ದಾರೆ, ನನಗೆ ಗೊತ್ತಿದ್ದವರು ಹಾನೆಸ್ಟಾಗಿ ಏನು ಹೇಳಿದ್ದಾರೆ, ಸೊ ನಮಗೆ ಗೊತ್ತಿಲ್ಲ ಸರ್, ಬಟ್ ನಾವಂತೂ ಮಾಡಿ ಬಂದಿದ್ದೀವಿ, ಬಟ್ ಎಷ್ಟು ತಪ್ಪಾಗುತ್ತೋ ಎಷ್ಟು ಸರಿ ಆಗ್ತಾವೋ ಗೊತ್ತಿಲ್ಲ ಅಂತ ಏನು ಹೇಳಿದ್ದಾರೆ. ಒಬ್ರು ಯಾರೋ ನೈಂಟಿ ಟಚ್ ಮಾಡಿ ಬಂದಿದ್ದೀನಿ, ಮೆಂಟಲ್ ಎಬಿಲಿಟಿ ಈಜಿ ಇದ್ದು ಅದು ಇದು ಹೇಳೋಣ, ನಿಮಗೆ ಆಂಗ್ಸೈಟಿ ಫೀಲ್ ಆಗುತ್ತೆ, ಸ್ಟ್ರೆಸ್ ಫೀಲ್ ಆಗುತ್ತೆ. ನಾನು ಕೂಡ ಓದಿದ್ದೀನಿ, ನಾನು ಯಾಕೆ ಮಾಡಿಲ್ಲ ಚೆನ್ನಾಗಿ, ಇವ್ನು ಹೆಂಗೆ ಮಾಡಿದ ಅನ್ನುವಂಥ ಒಂದು ಪ್ರಶ್ನೆ ಕೂಡ ನಿಮ್ಮ ತಲೆಯೊಳಗೆ ಬರುತ್ತೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನಿಮಗೆ ಕೈ ಮುಗಿದು ಹೇಳ್ತಾ ಇದ್ದೀನಿ, leave it. Okay, already exam is over. ನೀವು ಕೀ ಆನ್ಸರ್ ಚೆಕ್ ಮಾಡ್ಕೋಬೇಕತ್ತೆ ಅಂದ್ರೆ wait for one day, stay cool and calm first. Okay, ಯಾಕೆ ಹೇಳ್ತಿದ್ದೀನಿ ಅಂದರೆ ಎಕ್ಸಾಮ್ ಮುಗ್ದೇ ಹೋಗಿದೆ guys. What can you do? Okay, you cannot do anything, you did whatever possible. ಹಾಂ ಸರ್, ನಾನು ಎಲ್ಲ ಮಾಡಬೇಕಾಗಿದ್ದನ್ನು ಮಾಡಿಲ್ಲ ಅಂದರೆ yes, still you have time. ಯಾರು ಇನ್ನೂ ಅಟೆಂಪ್ಟ್ಸ್ ಇದ್ದಾವೆ ಅವ್ರು ಮಾಡಿ, ಅಟೆಂಪ್ಟ್ಸ್ ಯಾರು ಇಲ್ಲ, ಎಸ್, ಫ್ಯೂಚರ್ ಬಗ್ಗೆ ಅದ್ರ ಬಗ್ಗೆ ಡೆಫಿನೆಟ್ಲಿ ಇನ್ನೊಂದು ವಿಡಿಯೋದಲ್ಲಿ ನಾನು ಮಾತಾಡ್ತೀನಿ ಫ್ರೆಂಡ್ಸ್. ಬಟ್ ಇದು ಇಷ್ಟು ನನಗೆ ಹೇಳಬೇಕಾಗಿತ್ತು ಪೇಪರ್ ಒನ್ ಪೇಪರ್ ಟು ಬಗ್ಗೆ, ಅದರೊಳಗೂ ಎಸ್ ಎ ಟಾಪಿಕ್ ಬಗ್ಗೆ ಹೇಳಬೇಕಾಗಿತ್ತು. ನಿಮ್ಮ ಅನಿಸಿಕೆನ ಶೇರ್ ಮಾಡ್ಕೊಳ್ಳೋದನ್ನು ಕೂಡ ಮರಿಬೇಡಿ friends. And uh, thank you so much for watching all the video, and thank you so much for all your support and uh, everything guys.